ಬಡ ಮಕ್ಕಳಿಗೆ ಶಿಕ್ಷಣದ ಅನಾನುಕೂಲ ಕಂಡು ಭೂದಾನ ಮಾಡಿ ಶಾಲಾ ಮಕ್ಕಳಿಗೆ ಆಸರಿಯಾದ ಚನ್ನಬಸಪ್ಪ ಮುಡುಸಿ ಹಾಗೂ ಶಂಕರ ಮುಡುಸಿ ಎಂಬ ಜೋಡಿ ಜೀವಗಳು. ಶಾಲೆಗೆ ಭೂದಾನ ಮಾಡಿದ ಮಹಾನುಭಾವರ ಪುಣ್ಯಸ್ಮರಣೆ ದಿನದಂದು ಇಂದಿನವರೆಗೂ ಶಾಲಾ ಮಕ್ಕಳಿಗೆ ಶಾಲೆಯ ಸಾಹಿತ್ಯ ಹಾಗೂ ಅನ್ನ ನೀಡುತ್ತಿರುವ ಶ್ರೀ ಶೈಲಾ ಮುಡುಸಿ. ಪುಣ್ಯಸ್ಮರಣೆ ದಿನದಂದು ಇಂದಿನವರೆಗೂ ಶಾಲಾ ಮಕ್ಕಳಿಗೆ ಶಾಲೆಯ ಸಾಹಿತ್ಯ ಹಾಗೂ ಅನ್ನ ನೀಡುತ್ತಿರುವ ಶ್ರೀ ಶೈಲಾ ಮುಡಸಿ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾರುಗೇರಿ ಕ್ರಾಸ್ ಶಾಲೆಯಲ್ಲಿ ಭೂದಾನ ಮಾಡಿ ಸುಮಾರು ಐವತ್ತು ವರ್ಷಗಳು ಕಳೆದರೂ ಇಂದಿಗೂ ಶಾಲಾ ಮಕ್ಕಳಿಗೆ ಶಾಲೆಯ ಸಾಹಿತ್ಯದ ಜೊತೆಗೆ ಅನ್ನ ನೀಡುತ್ತಿರುವ ಶ್ರೀಶೈಲ ಮುಡಸಿ.
ಸರಿಗಮ ಪಧನಿ ಸಾವಿರದ ಶರಣು ಗಾನಯೋಗಿ ಗುರುವೇ ದೀನ ಕಲ್ಪತರುವೇ.
ಇವರಿಗೂ ಕೂಡ ಕೈ ಮುಗಿಯದೇ ಇರುವವರು ತಲೆ ತಗ್ಗಿಸಿ ಕೈ ಮುಗಿಯುವ ಒಂದು ಪವಿತ್ರ ಸ್ಥಳ ಇದೆ ಎಂದಾದರೆ ಅದು ಶಾಲೆ. ಇಂತಹ ಒಂದು ಪವಿತ್ರ ಸ್ಥಳದಲ್ಲಿ ನಮ್ಮ ಕಣ್ಣಿಗೆ ಕಾಣುವಂತಹ ದೇವರೆಂದರೆ ಅದು ಶಿಕ್ಷಕರು. ಕೋಟ್ಯಾಂತರ ವಿದ್ಯಾರ್ಥಿಗಳು ಈ ವಿದ್ಯಾದೇಗುಲದಲ್ಲಿ ಕಲಿತು ತಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಪ್ರಯತ್ನ ಪಡುತ್ತಾರೆ. ಅವರ ಈ ಪ್ರಯತ್ನದಲ್ಲಿ ಆಸರೆಯಾಗಿ ನಿಲ್ಲುವವರೇ ನಮ್ಮ ಶಿಕ್ಷಕರು.
ಇದಿರಲ್ಲ ನಿಮ್ಮತ್ತೆ ಇವತ್ತು ಈ ಸ್ಕೂಲ್ ಇರ್ಲಿಲ್ಲ ಅಂದ್ರೆ ನಾವು ಏನಾಗಿರ್ತಿದ್ದೀವಿ ಅಂತ ಅನ್ನೋದೊಂದು ವಿಚಾರ ಮಾಡ್ಕೊಂಡ್ರನ್ನ ದೊಡ್ಡ ಇದನ್ನ ಅನಿಸ್ತೈತೆ ನಮ್ಗೆ. ಯಾಕಂದ್ರೆ ಅಂಥ ಒಂದು ಟೈಮ್ದಾಗ ಇವರು ದಾನಿಗಳು ಈ ಒಂದು ಜಾಗ ಕೊಟ್ಟು, ಸ್ಕೂಲ್ ಕೊಟ್ಟು, ನಮ್ಮಂಥವರೆಲ್ಲ ಇಲ್ಲಿ ಎಷ್ಟೋ ಮಂದಿ ವಿದ್ಯಾ ವಿದ್ಯಾ ಕಲಿತು, ಇವತ್ತು ನಾವು ಆ ಸಂದರ್ಭದಾಗ ಕಲಿಬೇಕಾದ್ರೆ ನಮ್ಮ ಟೈಮ್ ಎಷ್ಟು ಸರಳಪ್ಪ ಅಂತಂದ್ರೆ ಸ್ವಲ್ಪ ನಮ್ಮ ಮನ್ಯಾಗ ಹುಂಬ ಹುಂಬಿದ್ದಿತ್ತು.
ಭಾಳ ಹುಂಬ ಅಂದ್ರೆ ಭಾಳ ಹುಂಬಿದ್ನಿ. ನನ್ನ ಬಡದನ ದಿವಸ ತನಕ ಸಾಧ್ಯವ ತಿಳ್ಕೊಬಾರ್ದು. ಸಣ್ಣಾಗಿದ್ದಾಗನ ಸ್ಕೂಲಿಗೆ ಬರೋದಂದ್ರೆ ನಮ್ಗೆ ಅವಾಗ ಒಂಥರ ಇದನ್ನ ದಿವಸ ಬಡ್ಸ್ಕೊಂಡನ ನಾನು ಬರಾವ. ಅವಾಗ ಒಬ್ರು ಮೇಡಮ್ ಇದ್ರು ಯಾರು, ನನ್ನ ಹೆಸರು ಪೂರ್ಣಿಮಾ ಅಂತ ಹಿಂಗೆ ಏನೋ ಒಬ್ರು ಮೇಡಮ್ ಇದ್ರು. ಅವ್ರು ಎಷ್ಟು ಒಳ್ಳೆಯವ್ರು ಇದ್ರಪ್ಪ ಅಂತಂದ್ರೆ, ಅವ್ರು ನನ್ನ ಬಡದು ಹೋಗಿದ್ರು, ನಾ ಅಳ್ಕೋತ ಕುಂತಿದ್ರು. ಅವ್ರು ನನ್ನ ಕರ್ಕೊಂಡು ತೊಡಿ ಮ್ಯಾಗ ಕುಣ್ಸ್ಕೊಂಡು ನಾನು ರಮಿಸಿ ಮುಂಜಾನೆಯಿಂದ ಸಾಯಂಕಾಲ ಮಟ್ಟ ಅವ್ರ ಇದ್ರೊಳಗನ ನಾವು ಈ ವಿದ್ಯೆ ಕಲ್ತೀವಿ.
ದೇಶವ ಪ್ರೇಮವ ಹೆಚ್ಚಿಸುವ ಪೂಜಾ ಬಳಗಕ್ಕೆ ಚಪ್ಪಾಳೆ.
ಇವತ್ತು ವಿಚಾರ ಮಾಡ್ರಿ ಮೇಡಮ್ ನೀವೆಲ್ಲರೂ, ಇವತ್ತು ಈ ಮಕ್ಕಳಿಗೆ ವಿದ್ಯೆ ಕೊಡ್ಬೇಕಂತಂದ್ರೆ ನಿಮ್ಮ ಮಹತ್ವ ಭಾಳ. ಇವತ್ತು ಅವ್ವ ಅಪ್ಪ ಎಷ್ಟು ಮುಖ್ಯಲ್ಲ, ಈ ಹುಡುಗರಿಗೆ ನೀವೂ ಅಷ್ಟ ಮುಖ್ಯ. ಅದಕ್ಕೆ ವಿದ್ಯೆ ಅನ್ನೋದೇನೈತಲ್ಲ, ಯಾವ ಆಸ್ತಿ ತೊಗೊಂಡ್ರು ನಾವು ಯಾರಾದರೂ ನಮ್ಮನ್ನು ಮೋಸ ಮಾಡಿದ್ರೆ ತೊಗೋಬೋದು, ಇಲ್ಲದಿದ್ರೆ ನಾವು ಸ್ವಂತಕ್ಕೆ ಏನಾದರೂ ಬೇಕಾದ್ರೆ ಮಾರ್ಬೋದು. ಆದರೆ ವಿದ್ಯೆ ಅನ್ನೋದು ಏನೈತಲ್ಲ, ನಮ್ಮ ಉಸಿರು ನಿಂತಾಗನ ಹೋಗ್ತೈತೆ, ಅಲ್ಲಿವರೆಗೂ ಇರ್ತೈತಿ. ವಿಶೇಷವಾಗಿ ಈ ಒಂದು ಚನ್ನಬಸಪ್ಪ ಕಾಕ ಅಲ್ಲ, ಚನ್ನಬಸಪ್ಪ ಕಾಕ ಇವತ್ತು ನಾ ಆ ಫೋಟೋಕ್ಕೆ ನಮಸ್ಕಾರ ಮಾಡಿದ್ನು, ಭಾಳ ಭಕ್ತಿಯಿಂದ ನಮಸ್ಕಾರ ಮಾಡಿದ್ನು. ಈಗ ತಾವು ಹೇಳಿ, ನಾನು ಇದೇ ಹೇಳಿದೆ, ನಾ ಈ ಸ್ಕೂಲ್ ಇರಲಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನಿತ್ತು? ಅವಾಗ ಎಬ್ರಟ್ಟಿ ಹೋಗ್ಬೇಕಾಕಿತ್ತೇನೋ ನನಗೆ ಗೊತ್ತಿಲ್ಲ, ಹಾರುಗೇರಿ ನಡ್ಕೋತ ಹೋಗ್ಬೇಕಾಕತ್ತೋ ಗೊತ್ತಿಲ್ಲ.
ಹತ್ತೊಂಬತ್ತು ನೂರ ಎಪ್ಪತ್ತೊಂದರಾಗ ನಮ್ಮ ಹಿರಿಯರ ಈ ಭೂಮಿಯನ್ನು ದಾನ ಮಾಡಿರುತ್ತಾರೆ. ಬಡ ಮಕ್ಕಳಿಗೆ ಶಾಲಿಗೆ ಹಾರುಗೇರಿ ಯಬ್ರಟ್ಟಿ ಹೋಗ್ಬೇಕಾದ್ರೆ ದೂರ ಆಕಿತ್ತ. ಅದರ ಅನುಕೂಲಕ್ಕಾಗಿ ನಮ್ಮ ಹಿರಿಯರ ದಾನ ಮಾಡ್ಯಾರು. ಅಂದಿನ ಕೊಟ್ಟು ಇಂದಿನ ತನಕ ನಾವು ಶಾಲೆ ಹುಡುಗರಿಗೆ ಪ್ರತಿ ವರ್ಷ ಏನಾರೇ ಒಂದು ಸ್ವಲ್ಪ ಬುಕ್ಕು, ಪೆನ್ನು, ಅವ್ರಿಗೆ ಅಟ್ಟ ಊಟದ ವ್ಯವಸ್ಥೆ ಮಾಡ್ಕೊತ ಬರಾಕತ್ತಿದ್ದೀವಿ ನಾವು. ಈಗ ಹತ್ತೊಂಬತ್ತು ನೂರ ಓರ್ ಬಡ ಮಕ್ಕಳು ಕಲೀಲಿ ಅಂತೇಳಿ ಚಂದ ಇದೊಂದು ಇದು.
ಬಡ ಮಕ್ಕಳು ಕಲಿಬೇಕು, ಬಡ ಮಕ್ಕಳು ಕಲಿಬೇಕು ಅನ್ನೋ ಉದ್ದೇಶ.
ಮತ್ತು ಶ್ರೀಶೈಲಜ್ಜ ಮುಡ್ಶಿ ಅವರ ಅಜ್ಜನ ಜ ಪುಣ್ಯ ಸ್ಮರಣೆ ಆದ ಕಾರಣ ನಮಗೆಲ್ಲರಿಗೂ ನೋಟ್ಬುಕ್ ಮತ್ತು ಪೆನ್ನುಗಳನ್ನು ಕೊಡುತ್ತಾರೆ. ಪ್ರತಿ ವರ್ಷವೂ ಕೊಡುತ್ತಾರೆ ಮತ್ತು ಈ ವರ್ಷವೂ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಸಿಹಿ ಊಟವನ್ನು ಮಾಡಿದ್ದಾರೆ. ಆದ ಕಾರಣಕ್ಕೆ ನಾವು ಧನ್ಯವಾದ ಹೇಳುವುದರಿಂದ ನನಗೆ ಇಷ್ಟಪಡುತ್ತದೆ.
ಹೆಮ್ಮೆಯ ಶಾಸಕರಾದ ಶ್ರೀ ಮಹೇಂದ್ರ ತಮ್ಮಣ್ಣವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜಿಸಿದ್ದು, ಅವರು ಕೂಡ ಇಲ್ಲಿ ಅವ್ರಿಗೂ ಕೂಡ ಇಲ್ಲಿ ಸನ್ಮಾನಿಸಲಾಯಿತು. ಅವರಿಗೆ ಸನ್ಮಾನ ಮಾಡಿದ ನಂತರ ಇನ್ನೊಂದು ವಿಶೇಷ ಏನಂದರೆ, ಅವರು ಈ ಶಾಲೆಯಲ್ಲಿ ಕಲಿತಿದ್ದು. ಅವರು ನಮ್ಮ ಶಾಲೆಗೆ ಕಂಪ್ಯೂಟರ್ ಮತ್ತು ಪ್ರೊಜೆಕ್ಟರ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಿ ನನಗೆ ತುಂಬ ಹೆಮ್ಮೆ ಅನಿಸುತ್ತದೆ.
ಕುಡಿಯುವ ನೀರು.
ಹೀಗೆ ನಮ್ಮ ಶಾಲೆಗೆ ಎಲ್ಲ ದಾನಿಗಳು ಬಂದು ದಾನವನ್ನು ನೀಡಿ ನಮ್ಮ ಶಾಲೆಯು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಅಂತ ಹೇಳಿ ನಾನು.
ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಕುಡಚಿ ಜನಪ್ರಿಯ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ, ಶ್ರೀಕಾಂತ್ ಮುಡುಸಿ, ನಿವೃತ್ತ ಶಿಕ್ಷಕ ಮಹದೇವ ನರೋಟಿ, ರಾಜು ಮುಡುಸಿ, ಮಹದೇವ ಹಿರೇಮಠ, ಪ್ರಕಾಶ್ ಬಿದರಿ, ಮೈಸೂರ್ ಲಾಲಿ, ವರ್ಧಮಾನ್ ಸಿರಟ್ಟಿ, ಭೀಮು ಚೌಗಲ, ಸಂತೋಷ್ ಕುಂಬಾರ್, ಸಿಆರ್ಪಿ ಮಾಂತೇಶ್ ಮುಗಳಖೋಡ, ಶಾಲಾ ಸಿಬ್ಬಂದಿಗಳು, ಮುದ್ದು ಮಕ್ಕಳು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಒಟ್ಟಾರೆ ಶಿಕ್ಷಣದ ಮಹತ್ವವನ್ನ ಅರಿತು ಶಾಲೆಗೆ ಭೂದಾನ ಮಾಡಿ ಪ್ರತಿ ವರ್ಷ ಶಾಲಾ ಮಕ್ಕಳಿಗೆ ಬೋಧನೆ ಸಾಹಿತ್ಯ ನೀಡಿ ಅನ್ನ ಸಂತರ್ಪಣೆ ಮಾಡುತ್ತಿರುವ ಜೀವಿಗಳಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಆಯುರ್ ಆರೋಗ್ಯ ನೀಡಲಿ ಎಂಬುದೇ ನಮ್ಮ ವಾಹಿನಿಯ ಆಶಯ.
ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಕಲಿಸು ಗುರುವೇ ಕಲಿಸು.
Umesh Koli, U K nine, Raybag.